ಮೊದಲನೇದಾಗಿ ನಾನು ಪಿ ಎಲ್ ಡಿ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರೋದಕ್ಕೆ ನಮ್ಮ ಪಕ್ಷದ ಮುಖಂಡರಾದ ಡಿ ಜಿ ಶಾಂತನಗೌಡರು, ಎಚ್ ಬಿ ಮಂಜಣ್ಣವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳಿಗೂ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ, ನಾನು ಪಿ ಎಲ್ ಡಿ ಬ್ಯಾಂಕಲ್ಲಿ ಷೇರುದಾರನೂ ಹೌದು. ಮತ್ತು ನಾನು ಏನು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇದೆಯಲ್ಲ, Arikere S C reserve constituency ಮತ್ತು ಸಾಲಗಾರ ಕ್ಷೇತ್ರ, ಅದರಲ್ಲಿ ನಾನೊಬ್ಬ ಷೇರುದಾರ. ಅದರ ಅಂಗವಾಗಿ ನಮ್ಮ ಹಿಂದೆ ಈ ಹಿಂದೆ ಆಗಿರ್ತಕ್ಕಂಥ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎ ಕೆ ಗುತ್ತಪ್ಪನವರು ನಮ್ಮ ಸಹೋದರರು. ಅವರು ಸಹೋದರರು ಉಪಾಧ್ಯಕ್ಷರಾಗಿ ಇಲ್ಲಿ ಆಯ್ಕೆಯಾಗಿ ಕೆಲಸ ಮಾಡ್ತಾಯಿದ್ದರು. ಹೀಗಾಗಿ ನಮ್ಮ ಅಣ್ಣನವರು ಅನಿರೀಕ್ಷಿತವಾಗಿ ಮರಣ ಹೊಂದಿದರು. ಅವರ ವಿಚಾರಕ್ಕಾಗಿಯೇ ನಾವು ಇವತ್ತು ನಮ್ಮ ಪಕ್ಷದ ಪರವಾಗಿ, ನಮ್ಮ ಪರವಾಗಿ, ನಮ್ಮ ಪಿ ಎಲ್ ಡಿ ಬ್ಯಾಂಕಿನ ಪರವಾಗಿ ಸಂತಾಪವನ್ನು ಸೂಚನೆ ಮಾಡ್ತಾ, ನಾನು ಈ ಹಿಂದೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ. ಜಿಲ್ಲಾ ಪಂಚಾಯತ್ನ ಸಾಮಾಜಿಕ ನ್ಯಾಯ ಸಮಿತಿ ಉಪಾಧ್ಯಕ್ಷರ ಅಧ್ಯಕ್ಷರು ಆಗಿದ್ವಿ. ನಂತರ ತಾಲೂಕು ಪಂಚಾಯತ್ ಸದಸ್ಯರಾಗಿದ್ವಿ. ಆಮೇಲೆ ಈ ತಾಲೂಕಿನ ಸಾಸ್ವೆಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆಗಿ ನಾವು ಇವಾಗ ಕೆಲಸ ಮಾಡ್ತಾಯಿದ್ದೀವಿ. ಆದರೆ ನಮ್ಮ ಅಣ್ಣರ ಅನಿರೀಕ್ಷಿತ ಸಾವಿನ ಕಾರಣಕ್ಕಾಗಿಯೇ ನನ್ನನ್ನು ಅನಿವಾರ್ಯವಾಗಿ ನಮ್ಮ ಪಕ್ಷದ ಮುಖಂಡರಾದಂಥ ನಾಯಕರಾದಂಥ ಡಿ ಜಿ ಶಾಂತನಗೌಡರು, ಎಚ್ ಬಿ ಮಂಜಪ್ಪನವರು ಮತ್ತು ನಮ್ಮ ಪಕ್ಷದ ಭಾಳಷ್ಟು ಜನ ಮುಖಂಡರುಗಳು ಅವರ ಒಟ್ಟಾರೆ ಅಭಿಪ್ರಾಯದ ಮೇರೆಗೆ ನನ್ನನ್ನು ನಿಮ್ಮ ಅಣ್ಣನ ಸ್ಥಾನವನ್ನು ನೀನೇ ತುಂಬಬೇಕು, ನೀನೇ ಅದನ್ನು ನಿರ್ವಹಿಸ್ಬೇಕು, ನಿನಗೆ ಕೊಟ್ಟಂಥ ಅವಧಿಯನ್ನು ನೀವು ಮುಗಿಸ್ರಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ನನಗೆ ಇವತ್ತು ಅವರೆಲ್ಲರ ಆಶೀರ್ವಾದ ಮಾಡಿ ಆಶೀರ್ವಾದದಿಂದ ನನ್ನನ್ನು ಪಿ ಎಲ್ ಡಿ ಬ್ಯಾಂಕಿನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಅದು ಸಣ್ಣದು ದೊಡ್ಡದು ಅನ್ನೋದಕ್ಕಿಂತಲೂ ನಮ್ಮ ಪಕ್ಷ ಕೊಟ್ಟಂಥ ಕೆಲಸವನ್ನು, ನಮ್ಮ ಮುಖಂಡರು ಹೇಳಿದಂಥ ಕೆಲಸವನ್ನು ನಾವು ಮಾಡಲೇಬೇಕು. ಅವರು ಯಾವುದೇ ಕೊಟ್ಟ ಕುದುರೆ ಏರಿದವನು ಸೂರನೂ ಅಲ್ಲ ಧೀರನೂ ಅಲ್ಲ ಅಂತಾರಲ್ಲ, ಹಂಗೆ ನಮ್ಮ ಪಕ್ಷದವ್ರು ಯಾವ ಕುದುರೆ ಕೊಡ್ತಾರೋ ಅದು ಕುಂಟು ಕುದುರೆ ಕೊಟ್ಟರು ಹತ್ಬೇಕು, ಕುಂಟು ಕುದುರೆ ಕೊಟ್ಟರು ಹತ್ಬೇಕು, ಸಣ್ಣದು ಕೊಟ್ಟರು ಹತ್ಬೇಕು, ದೊಡ್ಡದು ಕರು ಕೊಟ್ಟರು ಹತ್ಬೇಕು. ನಾವು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಪಕ್ಷದ ಅಭಿಮಾನದಿಂದ ನಾವು ಪ್ರಾಮಾಣಿಕವಾಗಿ ಪಕ್ಷ ಕೊಟ್ಟಂಥ ಕೆಲಸವನ್ನು ನಿರ್ವಹಿಸೋದು ಕೆಸ್ಟ್ ಕೆಲಸ ಅಷ್ಟೇ ನಮ್ಮದು. ಅದು ಬಿಟ್ಟರೆ ನಮ್ಮದೇನು ಬೇರೆ ಇಲ್ಲ.
ಕಾಂಗ್ರೆಸ್ ಪಕ್ಷದಲ್ಲಿ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಒಬ್ಬ ಸಣ್ಣ ಕಾರ್ಯಕರ್ತನಿಗೂ ಕೂಡ ಗುರುತಿಸುವಂತ ಕೆಲಸ ಮಾಡ್ತದೆ ಅನ್ನೋದು ಕೂಡ ಇದರಿಂದ ಕಂಡು ಬರ್ತದೆ ಅಂತ ಕೂಡ ನಾನು ಭಾವಿಸ್ಕೊಂಡಿದ್ದೇನೆ. ಆ ವಿಷಯದ ಬಗ್ಗೆ ತಾವೇನು ಹೇಳ್ತೀರಿ?
ಖಂಡಿತವಾಗಲೂ. ಈಗ ಉದಾಹರಣೆ ನಂದೇ, ಈಗ ನಮ್ಮ ಅಣ್ಣಂದಿರ್ಬೋದು. ನಮ್ಮ ಅಣ್ಣ ಸಾಮಾನ್ಯ ಕಾರ್ಯಕರ್ತ ಆಗಿದ್ದ. ನಮ್ಮ ಅಣ್ಣನನ್ನು ಪಕ್ಷ ಗುರುತಿ ಗುರುತಿಸಿ, ಕಾಂಗ್ರೆಸ್ ಪಕ್ಷ ಗುರುತಿಸಿ ನಮ್ಮ ಅಣ್ಣನನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತು. ಮತ್ತು ಈಗ ನಮ್ಮ ಅಣ್ಣನ ಸ್ಥಾನದಲ್ಲಿ ನನ್ನನ್ನು ಸಹ ಆಯ್ಕೆ ಮಾಡ್ತಾರೆ. ಅತ್ಯಂತ ನಾವು ಹಿಂದುಳಿದ ವರ್ಗದವರಾಗಿರೋದ್ರಿಂದ ನಮ್ಮನ್ನು ಗುರುತಿಸಿ ಆಯ್ಕೆ ಮಾಡಿದೆ ಅಂದರೆ ಪಕ್ಷದಲ್ಲಿ ಸಾಮಾಜಿಕ ನ್ಯಾಯ ಇದೆ ಅನ್ನೋದನ್ನು ಎತ್ತಿ ತೋರಿಸ್ತದೆ.
ಪಿ ಎಲ್ ಡಿ ಬ್ಯಾಂಕಿನ ಉಪಾಧ್ಯಕ್ಷಗಳು ಆಗಿದ್ರಿ, ರೈತರ ಪರವಾಗಿ ಯಾವ ತರ ಅಂದ್ರೆ ಕೆಲಸಗಳನ್ನ, ಈಗ ಬಡ್ಡಿ ರಹಿತ ಸಾಲವನ್ನು ಕೊಡಿಸುವಂಥದ್ದಾಗ್ಲಿ, ಟ್ರ್ಯಾಕ್ಟರ್ಗಳನ್ನ ಕೊಡಿಸುವಂಥದ್ದಾಗ್ಲಿ, ತಂತಿ ಬೇಲಿ ಕೊಡಿಸುವಂಥದ್ದಾಗ್ಲಿ, ಅಂದ್ರೆ ಗೋ ಶೆಡ್ ಅಥವಾ ದನಗಳ ಶೆಡ್ಗಳನ್ನು ಕೊಡಿಸುವಂಥದ್ದಾಗ್ಲಿ, ನಿಮ್ಮ ಇಲಾಖೆಯವರು ಅಥವಾ ನಿಮ್ಮ ಪಿ ಎಲ್ ಡಿ ಬ್ಯಾಂಕಿನ ಈ ವ್ಯಾಪ್ತಿಯಲ್ಲಿ ರೈತರ ಪರವಾಗಿ ತಾವು ಯಾವ ತರ ಸಹಾಯನ ಮಾಡುವಂಥದ್ದು ಆಗ್ತದೆ ಕಾರ್ಯಕರ್ತರುಗಳಿಗೆ ಅಂತೇಳಿ?
ಖಂಡಿತ ಇದು ಕೋಆಪ್ರೇಟಿವ್ ಸೆಕ್ಟರ್ ಇದು. ಆಮೇಲೆ ಇಲ್ಲಿ ಸದಸ್ಯರುಗಳು ಎಲ್ಲ ಇದ್ದಾರೆ. ಆಮೇಲೆ ಬಿ ಬ್ಯಾಂಕಿನ ಸಿಬ್ಬಂದಿ ವರ್ಗದವ್ರು ಇದ್ದಾರೆ. ಅವರೆಲ್ಲರ ಸಹಕಾರ ತಗೊಂಡು ರೈತರಿಗೆ ಏನು ಸಹಕಾರ ಸಹಾಯ ಮಾಡ್ಬೇಕಾಗುತ್ತದೋ, ರೈತರಿಗೆ ಏನು ಸಾಲ ಸೌಲಭ್ಯಗಳಿದಾವೋ, ಏನು ಸಬ್ಸಿಡಿ ಇದೆಯೋ ಅದನ್ನೆಲ್ಲದನ್ನು ನೋಡಿ ತುಲನೆ ಮಾಡಿ ಅದು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿ ಅದನ್ನು ರೈತರಿಗೆ ಸಮರ್ಪಕವಾಗಿ ತಲುಪಿಸೋ ಪ್ರಯತ್ನ ಅಂತೂ ಮಾಡೇ ಮಾಡ್ತೀವಿ.
ಯಾಕೆ ತಮಗೆ ಮಾತನ್ನು ಕೇಳ್ತೀನಿ ಅಂತ ಹೇಳಿದ್ರೆ, ನಿಮ್ಮ ಪಕ್ಷದ ತಾಲೂಕಿನ ಶಾಸಕರಿದ್ದಾರೆ, ಮಾನ್ಯ ಸನ್ಮಾನ್ಯ ಶ್ರೀ ಡಿ ಜಿ ಶಾಂತಗೌಡರು ಇದ್ದಾರೆ, ತಾಲೂಕಿನ ಶಾಸಕರು, ನಿಮ್ಮದೇ ಆದ ಸರ್ಕಾರ ಇದೆ. ಹಾಗಾಗಿ ನಿಮ್ಮ ಸರ್ಕಾರ ನಿಮ್ಮ ಶಾಸಕರನ್ನ ಇಟ್ಟುಕೊಂಡು ನಿಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿದ್ದಾರೆ, ಈ ಪಿ ಎಲ್ ಡಿ ಬ್ಯಾಂಕಿನ ವತಿಯಿಂದ ಅನುದಾನಗಳನ್ನ ತಂದು ರೈತರಿಗೆ ಸಹಾಯ ಮಾಡುವಂತ ಕೆಲಸ ಮಾಡ್ಬೋದನ್ನ ಅಂತ ಈಸಿ ಆಗ್ತದನ ಅಂತೇಳಿ.
ಖಂಡಿತ ಖಂಡಿತ ಮಾಡ್ತೇವೆ. ನಮ್ಮ ಸರ್ಕಾರ ಇರೋದ್ರಿಂದ, ನಮ್ಮದೇ ಆದ ಸರ್ಕಾರ ಶಾಸಕರು ಇರೋದ್ರಿಂದ, ನಮ್ಮದೇ ಆದ ಉಸ್ತುವಾರಿ ಮಂತ್ರಿಗಳು ಇರೋದ್ರಿಂದ ನಾವು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಪ್ರಯತ್ನ ಮಾಡಿ ರೈತರಿಗೆ ಏನು ಸಾಧ್ಯನೋ, ಏನು ಮಾಡೋದಕ್ಕೆ ಸಾಧ್ಯ ಅನ್ನೋದನ್ನು ನಾವು ಖಂಡಿತ ಮಾಡೇ ಮಾಡ್ತೇವೆ.
ನಮಸ್ತೆ.
ನಮಸ್ಕಾರ.